ಬೆಂಗಳೂರಿನಲ್ಲಿ ಮಿತಿ ಮೀರಿದ ಪ್ಲಾಸ್ಟಿಕ್ ಹಾವಳಿ, ಬಿಬಿಎಂಪಿಯಿಂದ ಹೆಸರಿಗಷ್ಟೇ ಬ್ಯಾನ್, ಕಠಿಣ ಕ್ರಮ ಕೈಗೊಳ್ಳದ ಅಧಿಕಾರಿ ವರ್ಗ. ಪ್ಲಾಸ್ಟಿಕ್ ಕವರ್ಗಳ ತಯಾರಿಕಾ ಕಂಪನಿಗಳು ಎಲ್ಲೆಂದರಲ್ಲಿ ತಲೆ ಎತ್ತಿವೆ. ಬೆಂಗಳೂರಿನ ಹೊರವಲಯದಲ್ಲಿವೆ ಪ್ಲಾಸ್ಟಿಕ್ ತಯಾರಿಕಾ ಫ್ಯಾಕ್ಟರಿಗಳು. ಸಣ್ಣ ಪುಟ್ಟ ಅಂಗಡಿ ಮಳಿಗೆಗಳ ಮೇಲೆ ರೈಡ್ ಮಾಡುವ ಅಧಿಕಾರಿಗಳು ಫ್ಯಾಕ್ಟರಿಗಳನ್ನ ಕವರ್ ತಯಾರಿಸೋಕೆ ಯಾಕೆ ಅವಕಾಶ ಕೊಟ್ಟಿದ್ದಾರೆ? ಯಾಕೆ ಅವುಗಳನ್ನ ಬಂದ್ ಮಾಡಿಸುತ್ತಿಲ್ಲ? ಹೌದು, ಈ ರೀತಿಯಾಗಿ ಹಲವಾರು ಯೋಚನೆಗಳನ್ನ ನಾವೆಲ್ಲರೂ ಮಾಡುತ್ತೇವೆ. ಆದ್ರೆ ಈ ಪ್ಲಾಸ್ಟಿಕ್ ಕವರ್ ತಯಾರು ಮಾಡುವ ಈ ಭ್ರಷ್ಟರು ಯಾರಿಗೂ ತಿಳಿಯದಂತೆ ಕದ್ದು ಮುಚ್ಚಿ ರಾತ್ರಿಯ ಸಮಯದಲ್ಲಿ ತಯಾರು ಮಾಡುತ್ತಾರೆ. ತಯಾರು ಮಾಡಲು ಒಂದು ಟೀಮ್ ಆದ್ರೆ ಅದನ್ನ ಮಾರ್ಕೆಟಿಂಗ್ ಮಾಡಲು ಮತ್ತೊಂದು ಟೀಮ್ ರೆಡಿ ಇರುತ್ತೆ. ಸದಾ ಗೋಡೌನ್ ಬೀಗ ಹಾಕಿಕೊಂಡು ರಾತ್ರಿ ಸಂದರ್ಭದಲ್ಲಿ ಈ ಪ್ಲಾಸ್ಟಿಕ್ ಕವರ್ಗಳನ್ನ ತಯಾರು ಮಾಡ್ತಾರೆ. ನಂತರ ಹೋಲ್ಸೇಲ್ನಲ್ಲಿ ಗೊತ್ತಿರುವ ಕೆಲವು ಕಸ್ಟಮರ್ಗಳಿಗೆ ಸೇಲ್ ಮಾಡ್ತಾರೆ. ಈಸಿಯಾಗಿ ಹಣ ಮಾಡೋ ಉದ್ಯಮ ಅಂತ ಬ್ಯಾನ್ ಆಗಿದ್ರು ಕೂಡ ಪ್ಲಾಸ್ಟಿಕ್ ಕವರ್ಗಳನ್ನ ತಯಾರು ಮಾಡಿ ಸೇಲ್ ಮಾಡ್ತಿದ್ದಾರೆ. ಈ ವಿಚಾರ ಕೆಲವು ಅಧಿಕಾರಿಗಳಿಗೆ ಗೊತ್ತಿದ್ರೂ ಸುಮ್ಮನಾಗ್ಬಿಡ್ತಾರೆ. ಯಾಕಂದ್ರೆ ಅವರನ್ನ ಹಿಡಿಯೋಕೆ ಸ್ಥಳೀಯರ ಸಹಕಾರ ಇಲ್ಲ ಅಂದ್ರೆ ಕಷ್ಟ. ಇನ್ನು ಕೆಲವರು ಒಂದಿಷ್ಟು ಹಣ ತಗೊಂಡು ಏನೂ ಗೊತ್ತಿಲ್ಲದಂತೆ ಸುಮ್ಮನಿದ್ಬಿಡ್ತಾರೆ. ಈ ವಿಚಾರವಾಗಿ ನಮ್ಮ ನ್ಯೂಸ್ ಟ್ವೆಲ್ವ್ ಕನ್ನಡಕ್ಕೆ ಸ್ಥಳೀಯರು ಕರೆ ಮಾಡಿ ಸುದ್ದಿ ಮಾಡಲು ಮನವಿ ಮಾಡಿಕೊಂಡಿದ್ದು, ನಮ್ಮ ತಂಡ ಆ ಸ್ಥಳಕ್ಕೆ ಹೋಗಿ ವಿಚಾರವನ್ನ ಸಂಗ್ರಹಿಸಿ ಅಧಿಕಾರಿಗಳಿಗೆ ಮಾಹಿತಿ ನೀಡಿದ್ದಾರೆ. ಪರಿಸರ ಮಾಲಿನ್ಯ ಅಧಿಕಾರಿಗಳು ನಮ್ಮ ಮನವಿಗೆ ಸ್ಪಂದಿಸಿ ಸ್ಥಳಕ್ಕೆ ಬಂದು ಪರಿಶೀಲಿಸಿ ಪ್ಲಾಸ್ಟಿಕ್ ತಯಾರಿಕಾ ಸಾಮಗ್ರಿಗಳನ್ನ ಸೀಸ್ ಮಾಡುವ ಮೂಲಕ ಪ್ಲಾಸ್ಟಿಕ್ ತಯಾರು ಮಾಡುವುದು ಅಪರಾಧ ಎಂದು ಹೇಳಿ ಮಾಲೀಕರಿಗೆ ವಾರ್ನಿಂಗ್ ಕೊಟ್ಟು ಎಲ್ಲ ಪ್ಲಾಸ್ಟಿಕ್ ವಸ್ತುಗಳನ್ನ ಸೀಸ್ ಮಾಡಿದ್ದಾರೆ. ಈ ರೀತಿಯ ಸಮಸ್ಯೆಗಳ ಬಗ್ಗೆ ತಿಳಿಸಿದ್ರೆ ನಮಗೆ ಯಾಕೆ ಬೇಕು, ಯಾರೋ ಮಾಡ್ಕೋತಾರೆ ನೋಡ್ಕೋತಾರೆ ಅನ್ನೋ ಕೆಲವು ಅಧಿಕಾರಿಗಳ ಮಧ್ಯೆ ಘಟನೆ ಬಗ್ಗೆ ತಿಳಿಸಿದ ತಕ್ಷಣ ಸ್ಥಳಕ್ಕೆ ಆಗಮಿಸಿ ಹಿರಿಯ ಅಧಿಕಾರಿಗಳಿಗೆ ವಾಸ್ತವಾಂಶವನ್ನ ತಿಳಿಸಿ ತಪ್ಪು ಎಂದು ತಿಳಿದ ತಕ್ಷಣ ಫ್ಯಾಕ್ಟರಿಯನ್ನ ಕ್ಲೋಸ್ ಮಾಡಿಸಲು ಮುಂದಾದ ಪರಿಸರ ಮಾಲಿನ್ಯ ಅಧಿಕಾರಿ ಶ್ರೀಯುತ ನವೀನ್ ಕುಮಾರ್ ರವರು ಹಾಗೂ ಅವರ ಅಧಿಕಾರಿಗಳ ತಂಡಕ್ಕೆ ಒಂದು ಮೆಚ್ಚುಗೆ ಇರಲಿ. ಖಂಡಿತ ಇಂಥ ನಿಷ್ಠಾವಂತ ಅಧಿಕಾರಿಗಳ ಅವಶ್ಯಕತೆ ನಮ್ಮ ಬೆಂಗಳೂರಿಗೆ ಇದೆ.
ಬೆಂಗಳೂರಿಗರ ಪರವಾಗಿ ಹಾಗೂ ಟಿವಿ ಟ್ವೆಲ್ವ್ ಕನ್ನಡ ವಾಹಿನಿಯ ಪರವಾಗಿ ಧನ್ಯವಾದಗಳನ್ನ ಪೊಲ್ಯೂಷನ್ ಬೋರ್ಡ್ ಮಾಲಿನ್ಯ ನಿಯಂತ್ರಣ ಮಂಡಳಿರವರಿಗೂ ತಿಳಿಸುತ್ತಾ, ಇನ್ನು ಅನೇಕ ಈ ರೀತಿಯ ಸಮಾಜ ವಿರೋಧಿ ಕೆಲಸಗಳನ್ನ ಕಂಡ್ರೆ ಅವುಗಳನ್ನ ಬಹಿಷ್ಕರಿಸೋಣ, ಧಿಕ್ಕರಿಸೋಣ ಎಂದು ಎಲ್ಲರಿಗೂ ಮನವಿ ಮಾಡುತ್ತಾ ಇಂದಿನ ವಿಶೇಷ ಕಾರ್ಯಾಚರಣೆಯನ್ನ ಮುಗಿಸ್ತಿದ್ದೇನೆ. ಈ ರೀತಿಯ ಸಮಾಜ ವಿರೋಧಿ ಚಟುವಟಿಕೆಗಳು ಸಾರ್ವಜನಿಕರಿಗೆ ಕಂಡು ಬಂದಲ್ಲಿ ನಮಗೆ ಅಥವಾ ಅಧಿಕಾರಿಗಳ ಗಮನಕ್ಕೆ ತನ್ನಿ. ಪ್ಲಾಸ್ಟಿಕ್ ತ್ಯಜಿಸಿ, ಪರಿಸರ ಉಳಿಸಿ. ಪರಿಸರ ಸಂರಕ್ಷಣೆ ನಮ್ಮೆಲ್ಲರ ಜವಾಬ್ದಾರಿ. ಧನ್ಯವಾದಗಳು.
ಟಿವಿ ಟ್ವೆಲ್ವ್ ಕನ್ನಡ, ಇದು ಕನ್ನಡಿಗರ ಧ್ವನಿ.